ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಅಕ್ಕ ಮಹಾದೇವಿಯು ಪೂಜೆಯಲ್ಲಿ ಕುಳಿತು ಯೋಗಾಂಗ ತ್ರಿವಿಧಿಯ ರಚನೆಯನ್ನ ಮಾಡ್ತಾರೆ. ಅದು ಸಂಪೂರ್ಣಗೊಳ್ಳದೇ ಇದ್ದರೂ ಕೂಡ ಕೆಲವೊಂದು ಪುಟಗಳನ್ನು ಶರಣರ ಮುಂದೆ ಬಂದು ಹಾಡಿ ಹೇಳ್ತಾರೆ. ಹಾಗೂ ಇದರ ಅಭಿಪ್ರಾಯವನ್ನ ಬಸವಣ್ಣನವರ ಹಾಗೂ ಇತರಾದಿ ಶರಣರ ಮುಂದೆ ಹೇಗಿದೆ ಅಭಿಪ್ರಾಯ ಎಂದು ಕೇಳ್ತಾರೆ. ಆಗ ಶರಣರು ತಮ್ಮ ಅಭಿಪ್ರಾಯಗಳನ್ನು ಈ ರೀತಿಯಾಗಿ ಮಂಡಿಸ್ತಾರೆ. ಅಪ್ಪಣ್ಣನ ಸತಿ ಲಿಂಗಮ್ಮ ಹೇಳಿದಳು, ಅಜ್ಞಾನದ ಅವಸ್ಥೆ, ಅಪ್ರಬುದ್ಧತೆ, ಲೌಕಿಕತೆಯ ಮಾಘಮಾಸವು ಹೋಗಿ ಸುಜ್ಞಾನೋದಯವಾಗಿ ಪ್ರಬುದ್ಧತೆ ಪಡಿಮೂಡಿದಂತಹ ವಸಂತ ಋತು ಬಂದಾಗ ಸದ್ಭಕ್ತಿಯ ಮಾವಿನ ವೃಕ್ಷ ಚಿಗುರೊಡೆಯುವುದು. ಆಗ ಜೀವನವೆಂಬ ಕೋಗಿಲೆ ಪರಶಿವನೆಂಬ ಸಂಗಾತಿಯನ್ನ ಕೂಗಿ ಕರೆಯತೊಡಗುವುದು. ನವದ್ವಾರಗಳಿಂದ ಕೂಡಿರುವ ಈ ಶರೀರವೆಂಬ ಕೊಡದಲ್ಲಿ ಆತ್ಮವೆಂಬ ಮುತ್ತು ನೆಲೆಸಿರುತ್ತದೆ. ಅದರ ರಹಸ್ಯವನ್ನ ತಿಳಿದು ಪಡೆದುಕೊಳ್ಳುವವನೇ ನಿಜವಾದ ಜ್ಞಾನಿ. ಅಕ್ಕನಾಗಮ್ಮ ವಿವರಿಸಿದಳು. ಮನವೆಂಬ ಕಪಿಯ ಸ್ನೇಹ ಮಾಡಿಕೊಂಡು ಆಟವಾಡುವ ಪಂಚಕರ್ಮೇಂದ್ರಿಯ ಎಂಬ ನಾಯಿಗಳು, ಪಂಚಜ್ಞಾನೇಂದ್ರಿಯ ಎಂಬ ನರಿಗಳು, ಇವಕ್ಕೆ ಕ್ರೀಡಾರಂಗವಾದ ಈ ಪ್ರಾಕೃತಿಕ ಶರೀರವನ್ನ ಮುರಿದು ಅಪ್ರಾಕೃತಿಕ ದೈವಿ ಶರೀರವನ್ನ ನಾನು ಹೊಂದಿದೆನು. ಮೋಳಿಗೆ ಮಾರಯ್ಯನವರ ಪತಿ ಮಹಾದೇವಿಯಮ್ಮ ಅರ್ಥೈಸಿದಳು. ನೀಲಲೋಚನೆ ವಿವರಿಸಿದಳು. ಹಿತ್ತಿಲ ಬಾಗಿಲೆಂದರೆ ಆಧಾರ ಚಕ್ರ. ಅದನ್ನು ತೆರೆದು ಸತ್ತಂತಿದ್ದ ಕುಂಡಲಿನಿ ಶಕ್ತಿಯನ್ನ ಜಾಗೃತಿಸಿ ದೈವಿ ಶಕ್ತಿಯಾದ ಚಿಚ್ಚಕ್ತಿಯ ಕರವನ್ನ ಹಿಡಿಯಲು ಆಕೆ ಮುಕ್ತಿ ಪದವಿಯ ಪದಕವನ್ನ ಕೊಟ್ಟಳು. ಹೀಗೆ ಕುಂಡಲಿನಿಯ ಸರ್ಪನು ತನ್ನ ತುಂಡ ಮೇಲಕ್ಕೆ ತೆಗೆಯಲು ತ್ರಿಕೂಟ ಸ್ಥಾನವಾದ ಆಜ್ಞಾಚಕ್ರವು ಬೆಳಗಿತು. ಆಗ ಸಹಸ್ರಾರದಲ್ಲಿ ನೆಲೆ ನಿಂತ ಅಖಂಡ ಜ್ಯೋತಿಯಲ್ಲಿ ಬಯಲಾದೆ. ವಚನ ಗಾಯನ ಕಾಯಕದ ಮಾಯಿದೇವಿ ಹೇಳಿದಳು. ಎಲ್ಲರೂ ಸಮರ್ಪಕವಾಗಿ ಬಿತ್ತಿಸಿದರು. ಮಹಾದೇವಿಯಕ್ಕ, ನಿನಗೆ ಸಮಂಜಸವೆನಿಸಿತೆ? ಬಸವಣ್ಣನವರು ಕೇಳಿದರು. ತಮ್ಮಂತವರ ಮುಂದೆ ನಿಂತು ಈ ಮಹಾನುಭಾವಿಗಳ ವಾಣಿಯಲ್ಲಿ ತಪ್ಪು ತೆಗೆಯುವುದೇ? ಆ ಧಾರ್ಷ್ಟಿಕತನ ನನಗಿಲ್ಲ ಗುರುವೇ. ಈ ಕೃತಿಯು ಇನ್ನೂ ಪೂರ್ಣವಾಗಿಲ್ಲ. ಆತ್ಯಂತಿಕ ಅನುಭವವು ಕರಗತವಾದ ಬಳಿಕ ಇದಕ್ಕೆ ಮಂಗಲ ಹಾಡುವೆ. ಹಾಗೆ ಆಗಲಿ ತಾಯಿ. ಇಲ್ಲಿಗೆ ನೀನು ಪ್ರಾಣಲಿಂಗ ಸಾಕ್ಷಾತ್ಕಾರದ ಹಂತವನ್ನ ಮುಟ್ಟಿದಂತಾಯಿತು, ಪ್ರಭುದೇವರು ಹೇಳಿದರು.
ಅಪ್ಪನವರೇ, ನಿನ್ನೆ ನನ್ನ ಮುಂದೆ ಒಂದು ಹೊಸ ಪ್ರಪಂಚವನ್ನೇ ತೆಗೆದಿಟ್ಟ ಅನುಭವವಾಯಿತು. ಆ ಆತ್ಮಾನಂದಕ್ಕಾಗಿ ಅದೆಷ್ಟು ಹಂಬಲಿಸಿದ್ದೇನೆಂದರೆ ಕಾಡಿನ ಹಕ್ಕಿ ಪಕ್ಷಿಗಳನ್ನು ಸಹ ಹಂಬಲ ತುಂಬಿ ಕೇಳುತ್ತಿದ್ದೆ. ಎಲೈ ಭ್ರಮರವೇ, ನೀನು ಮಕರಂದ ಪ್ರಿಯಳು. ನನ್ನ ಪರಶಿವನು ಸಹ ಭಕ್ತಿರಸ ಮಕರಂದ ಪ್ರಿಯನು. ಮಾಮರವೇ, ನೀನು ರುಚಿಯಾದ ಫಲಗಳನ್ನು ನೀಡಿದರೆ ನನ್ನ ದೇವನು ಮಹಾವೃಕ್ಷವಾಗಿ ಮುಕ್ತಿ ಪದವಿ ಎಂಬ ಫಲವನ್ನ ನನಗೀಯುವನು. ಬೆಳದಿಂಗುಳೆ, ನೀನು ನನ್ನ ತಂಗಿರಣಗಳಿಂದ ಜಗದ ಜನರನ್ನ ಆನಂದ ಪಡುವಂತೆ ಮಾಡುವೆ. ನನ್ನ ಪರಶಿವನು ತನ್ನ ಕಾರುಣ್ಯ ಕಿರಣಗಳಿಂದ ಭಕ್ತರನ್ನ ಮುದಗೊಳಿಸುವನು. ಕೋಗಿಲೆಯೇ, ಇನಿದನಿಯಿಂದ ನೀನು ಜನಮನವ ತಣಿಸಿದರೆ ನಾದಲೋಲ ಪರಮಾತ್ಮನು ಅನಾದಿ ಗಾಯಕನೆಂದು ಬಿರಿದು ತಾಳಿ ಓಂಕಾರವನ್ನ ಹಾಡಿ ಆ ನಾದ ಸ್ಪಂದನದಿಂದಲೇ ಸೃಷ್ಟಿಯ ರಚನೆಗೆ ಕಾರಣೀಭೂತನಾಗಿರುವನು. ಹೀಗೆ ಅನೇಕ ಅವನ ಗುಣಗಳು ನಿಮ್ಮಲ್ಲಿವೆ. ನೀವು ಅವನ ಇರುಹನ್ನ ಬಲ್ಲಿರ ಎಂದು ಪರಿತಪಿಸಿ ಕೇಳುತ್ತಲಿದ್ದೆ. ಕಸ್ತೂರಿ ಮೃಗವು ತನ್ನ ಹೊಕ್ಕುಳದಲ್ಲಿ ಕಸ್ತೂರಿಯನ್ನ ಇರಿಸಿಕೊಂಡು ಸುತ್ತಲೂ ಅರಸಿ ಬಳಲುವಂತೆ ನಾನು ಆ ಪರಮನಿಗಾಗಿ, ಅವನ ಕಾರುಣ್ಯದ ಆನಂದಕ್ಕಾಗಿ ದಿಕ್ಕೆಟ್ಟು ಅರಸುತ್ತಲಿದ್ದೆ. ಆದರೆ ನಿನ್ನೆಯ ಅನುಭವದಿಂದ ವಿಸ್ಮಿತಳಾಗಿ ಅವನನ್ನ ಕೇಳಿದೆ. ಎನ್ನ ನಾನರಿಯದ ಮುನ್ನ ಎಲ್ಲಿರ್ತೆ ಹೇಳಯ್ಯ, ಚಿನ್ನದೊಳಗಣ ಬಣ್ಣದಂತೆ ಎನ್ನೊಳಗಿರ್ದೆ. ಅಯ್ಯ, ಎನ್ನೊಳಗೆ ಇನಿದಿರ್ದು ಮೈದೋರದ ಭೇದವ ನಿಮ್ಮಲ್ಲಿ ಕಂಡೆ ಕಾಣ ಚನ್ನಮಲ್ಲಿಕಾರ್ಜುನ, ನಿಮ್ಮಲ್ಲಿ ಕಂಡೆ ಕಾಣ ಚನ್ನಮಲ್ಲಿಕಾರ್ಜುನ. ಹಾಲಿನಲ್ಲಿರುವ ತುಪ್ಪದಂತೆ, ಸೂರ್ಯಕಾಂತದೊಳಗಣ ಅಗ್ನಿಯಂತೆ ಅಡಗಿಕೊಂಡಿರುವ ಚನ್ನಮಲ್ಲಿಕಾರ್ಜುನನನ್ನ ಕಂಡು ಕಣ್ತೆರೆದೆನು, ಎಚ್ಚರಗೊಂಡೆನು. ಇಲ್ಲಿಯೇ ಇದ್ದು ಮೈದೋರದ ಅವನ ಲೀಲೆಗೆ ಅಚ್ಚರಿಪಟ್ಟೆನು. ಹಿಂದಿನ ದಿನದ ಸವಿ ಅನುಭವವನ್ನು ನೆನಪಿಸಿಕೊಂಡು ಅಕ್ಕ ಮಹಾದೇವಿ ನುಡಿದಳು. ಬಸವಣ್ಣನವರು ಆಗ ಹೇಳಿದರು, ಮುಂದಿನ ಅನುಭವವೇ ಭಾವಲಿಂಗ ಸಾಕ್ಷಾತ್ಕಾರ. ಮಹಾದೇವಿಯಕ್ಕ ಆ ದೈವಿ ಚೈತನ್ಯ ಅಂತರಂಗದಲ್ಲಿ ಅಡಗಿಕೊಂಡಿರುವುದನ್ನು ಕಂಡಂತೆ ಅದೇ ತತ್ವವೂ ಜಗತ್ತಿನಲ್ಲಿ ಹಾಸುಹೊಕ್ಕಾಗಿ ತುಂಬಿರುವುದನ್ನೂ ಕಾಣಬಹುದು. ಈ ಶರಣ ಶರಣೆಯರಲ್ಲಿ ಅನೇಕರು ತತ್ಸಾಧನೆಯಲ್ಲಿ ತೊಡಗಿರುವರು, ಕೆಲವರು ಪಥದಲ್ಲಿದ್ದಾರೆ, ಮತ್ತೆ ಕೆಲವರು ಗುರಿ ಮುಟ್ಟಿದ್ದಾರೆ. ಅಂತೂ ಶರಣರ ಸಂಕುಳದಲ್ಲಿ ಭ್ರುಕುಟಿಯ ಹಿಡಿದು ನಿಟಿಲ ನಯನನ ಬೆರೆದಳು ಅಕ್ಕ ಮಹಾದೇವಿ, ಶಿಖಾ ಚಕ್ರವಿಡಿದು ಶಿವನ ಬೆರೆದಳು ಅಕ್ಕ ನಾಗಾಯಿ, ಪಶ್ಚಿಮ ಚಕ್ರವಿಡಿದು ಪರಮನಾದಳು ಲಿಂಗದೇವನ ಮರಳು ಮಗಳು ನೀಲಲೋಚನೆ. ಇದು ಸ್ತ್ರೀ ಕುಲವು ತಲೆ ಎತ್ತಿ ಹೆಮ್ಮೆ ಪಡಬಲ್ಲ ಅಪೂರ್ವ ಸಾಧನೆಯಲ್ಲವೇ ಪ್ರಭುಗಳೇ? ಬಸವಣ್ಣನವರು ಹೀಗೆ ಮಾತನಾಡಿ ನೀಲಾಂಬಿಕೆಯನ್ನ ಉದ್ದೇಶಿಸಿ ಹೇಳಿದರು.
ನೀಲ, ಮುಂದಿನ ಭಾವಲಿಂಗ ಅನುಸಂಧಾನ ಮಾಡುವ ಸಾಧನೆಯನ್ನ ಅಕ್ಕ ಮಹಾದೇವಿಗೆ ಹೇಳಿಕೊಡು. ಮಹಾದೇವಿಯಕ್ಕ ಈ ನೀಲಲೋಚನೆ ಯೋಗ ಸಿದ್ಧಿಯಲ್ಲಿ ಆತ್ಯಂತಿಕ ಸ್ಥಿತಿಯನ್ನ ಮುಟ್ಟಿದ್ದಾಳೆ. ಅಪ್ಪಣ್ಣನವರ ಸತಿ ಲಿಂಗಮ್ಮನೂ ಸಹ ಬಲ್ಲಿದಳು. ಇವರಿಂದ ಮುಂದಿನ ಸಾಧನೆಯಲ್ಲಿ ಪ್ರಾಯೋಗಿಕವಾಗಿ ಪರಿಣಿತಿಯನ್ನ ಪಡೆ. ಆಗ ಬಸವಣ್ಣನವರ ಅನುಜ್ಞೆಯಂತೆ ನೀಲಾಂಬಿಕೆ ಹೇಳಿದಳು. ಭಾವಲಿಂಗ ಎಂದರೆ ಬ್ರಹ್ಮಾಂಡಗತ ದೈವ ಚೈತನ್ಯ. ತಾತ್ವಿಕ ದೃಷ್ಟಿಯಿಂದ ಅದನ್ನ ಮಹಾಲಿಂಗ ಎಂದು ಕರೆದರೆ ಸಾಧನಾತ್ಮಕ ದೃಷ್ಟಿಯಿಂದ ಭಾವಲಿಂಗ ಎನ್ನುತ್ತೇವೆ. ಈ ಮಹಾಚೇತನವು ಹೂಮಾಲೆಯೊಳಗಣ ಸೂತ್ರದಂತೆ ಹಾಸುಹೊಕ್ಕಾಗಿ ಜಗತ್ತಿನಲ್ಲಿದ್ದು ಇದನ್ನ ಕಂಡುಕೊಂಡು ಪೂಜ್ಯ ಪೂಜಕ ಪೂಜೆಯ ತ್ರಿಪುಟಿ ಎಳೆಯುವುದೇ ಭಾವಲಿಂಗ ಸಾಕ್ಷಾತ್ಕಾರ. ಪ್ರಾಣಲಿಂಗ ಸಾಕ್ಷಾತ್ಕಾರದಲ್ಲಿ ತನ್ನನ್ನ ತಾನರಿತರೆ ಇಲ್ಲಿ ತಾನೇ ತಾನಾಗುವನು. ಮೊದಲು ತನ್ನಲ್ಲಿ ಅವನನ್ನ ಕಂಡರೆ ಕೊನೆಯ ಹಂತದಲ್ಲಿ ಪರಮಾತ್ಮನ ಗರ್ಭದಲ್ಲಿ ತಾನಿರುವುದನ್ನ ಕಾಣುವನು. ಅಕ್ಕ ಮಹಾದೇವಿಯು ನೀಲಮ್ಮ ತಾಯಿ ಹೇಳಿದ ಒಂದೊಂದು ಅಂಶಗಳನ್ನ ಚೆನ್ನಾಗಿ ಮನದಟ್ಟು ಮಾಡಿಕೊಂಡಳು. ಅಂದಿನಿಂದ ಅವಳ ಸಾಧನೆ ಮುಂದುವರೆಯಿತು. ಬ್ರಹ್ಮರಂಧ್ರಕ್ಕೆ ಏರಿದ್ದ ಯೋಗ ಶಕ್ತಿಯನ್ನ ಶಿಖಾ ಮತ್ತು ಪಶ್ಚಿಮ ಚಕ್ರಗಳಿಗೆ ಏರಿಸಲು ಯತ್ನಿಸಿದಳು. ಅನೇಕ ದಿನಗಳವರೆಗೆ ಪ್ರಗತಿಯು ಅಷ್ಟಾಗಿ ತೋರದಿದ್ದಾಗ ಸ್ವಲ್ಪ ನಿರಾಶೆಗೊಂಡಳು. ಅಯ್ಯ, ನಿನ್ನ ಮುಟ್ಟಿ ಮುಟ್ಟಿದೆನ್ನ ಮನ ನೋಡ, ಬೆಚ್ಚಿ ಬೇಸರವಾಯಿತೆನ್ನ ಮನ, ಹೊಳಲ ಸುಂಕಿಗನಂತೆ ಹೋದ ಕುಳಿಗೊಂಡಿತ್ತೆನ್ನ ಮನ, ಎರಡೆಂಬುದ ಮರೆದು ಬರಿದಾಗದೆನ್ನ ಮನ, ನಾನು ನೀನಪ್ಪ ಪರಿಯೆಂತು ಹೇಳ ಚನ್ನ ಮಲ್ಲಿಕಾರ್ಜುನ ಎಂದು ಪರಿತಪಿಸಿ ಚನ್ನನಲ್ಲಿ ಬೇಡಿಕೊಂಡಳು. ತನ್ನ ಅಸಹಾಯಕತೆಯನ್ನ, ಸಾಧನೆಯ ಕುಂಠಿತ ವೇಗವನ್ನ ಭಿನ್ನವಿಸಿಕೊಳ್ಳಲು ಮಹಾದೇವಿ ರಾತ್ರಿಯ ಪ್ರಸಾದವಾದ ಬಳಿಕ ಬಸವಣ್ಣನವರ ಬಳಿಗೆ ನಡೆದಳು. ನೀಲಾಂಬಿಕೆ, ಅಕ್ಕನಾಗಮ್ಮ, ಚನ್ನ ಬಸವಣ್ಣನವರೊಡನೆ ಬಸವಣ್ಣ ಪ್ರಭುದೇವರು ಆಸೀನರಾಗಿದ್ದರು. ಅಕ್ಕ ಮಹಾದೇವಿ ತನ್ನ ಸಂದೇಹವನ್ನ ಆ ಶರಣ ಸಂದೋಹದ ಮುಂದೆ ಇಟ್ಟಳು. ವಿಶ್ವಲಿಂಗ ಪೂಜೆಗೆ ಹೋಗುತ್ತಲಿದೆ ಎನ್ನುವಷ್ಟರಲ್ಲಿ ಈ ಮನ ಮತ್ತೆ ಹಿಂದೆ ಸರಿಯುತ್ತದೆ. ಹೀಗಾಗಿ ನನಗೆ ತುಂಬಾ ಬೇಸರವೆನಿಸುತ್ತದೆ. ನಾನು ಬೇರೆ ದೇವನೂ ಬೇರೆ ಎಂಬ ಭಾವವನ್ನ ಮರೆತು ಅತೀತವಾದ ಬಯಲ ಭಾವವನ್ನ ಅಳವಡಿಸಿಕೊಳ್ಳಲಾರದಂತಾಗಿರುವೆ. ಎಂದಿಗೆ ನನ್ನ ತನವನ್ನ ಅಳಿದು ಶಿವತನದಲ್ಲಿ ನಾನುಳಿಯುವೆನು ಎಂಬ ಅಭೀಪ್ಸೆ ಅಂತರಂಗದಲ್ಲಿ ಮೊರೆಯುತ್ತಿದೆ. ಅಕ್ಕ ಮಹಾದೇವಿಯ ಮಾತು ಕೇಳಿ ಬಸವಣ್ಣನವರು ಮುಗುಳ್ನಕ್ಕು ಹೇಳಿದರು. ಅಕ್ಕ, ಆಯಿತು ಆಗಲಿಲ್ಲ ಎಂಬ ಉದ್ವೇಗವಿಲ್ಲದ ಶರಣಾಗತಿ ಭಾವವನ್ನ ಮನಸ್ಸು ಅಳವಡಿಸಿಕೊಳ್ಳಬೇಕು. ಭಕ್ತ ಸ್ಥಳದಲ್ಲಿಯೇ ಶರಣಾಗತಿ ಭಾವ ಅಳವಟ್ಟಿರುವುದಲ್ಲವೇ ಅಪ್ಪ?
ಅದಲ್ಲವಮ್ಮ, ಈ ಶರಣ ಸ್ಥಳದಲ್ಲಿ ಬೇಕಾದ ಶರಣಾಗತಿಯ ಸ್ಥಿತಿಯೇ ಬೇರೆ. ಭೃತ್ಯನಿಗೆ ಒಡೆಯನಲ್ಲಿ ಶರಣಾಗತಿ ಇರುವುದು, ಸತಿಗೂ ಪತಿಯಲ್ಲಿ ಶರಣಾಗತಿ ಇರುವುದು. ಭೃತ್ಯ ಸತಿ ಇವರ ಮನೋಭಾವನೆ ಬೇರೆ ಬೇರೆ. ದಾಸ ಒಡೆಯರ ಮಧ್ಯೆ ಅಂತಸ್ತಿನ ಅಂತರ ಬಹಳ ಇದೆ. ಸತಿ ಪತಿಯ ನಡುವೆ ಈ ಅಂತರ ಕಿರಿದು. ಕಡೆಯವರೆಗೂ ಭೃತ್ಯ ಭೃತ್ಯನಾಗಿ ಇರುವನು, ಅವನಲ್ಲಿ ಭಿನ್ನತೆಯ ಭಾವ ಅಳಿಯುವುದು. ಆದರೆ ಸತಿಪತಿಯರಲ್ಲಿ ತದಾತ್ಮ ಭಾವ ಅಳವಟ್ಟು ಅಭಿನ್ನ ಭಾವವೇ ಹೆಚ್ಚಾಗಿರುವುದು. ಭೃತ್ತನಿಗೆ ಸಾಮೀಪ್ಯವೇ ದೊಡ್ಡ ಸಿದ್ಧಿಯಾದರೆ ಶರಣ ಸತಿಗೆ ಸಮರಸವು ಆತ್ಯಂತಿಕ ಸಿದ್ಧಿ. ಹೆಚ್ಚಿನ ಸಂಬಳಕ್ಕಾಗಿ ಭೃತ್ಯನು ಬೇಡಿದರೆ ನಿಜವಾದ ಸತಿಯು ಪತಿಯ ಆಸ್ತಿಯೆಲ್ಲ ತನ್ನದೆಂದು ನಿಶ್ಚಿಂತಳಾಗಿರುವಳು. ಶರಣರಲ್ಲಿ ದೈನ್ಯತೆಗಿಂತ ಆತ್ಮವಿಶ್ವಾಸ ಅಧಿಕವಾಗಿತ್ತು. ಶಿವ ಒಲಿಯಬೇಕಾದುದು ಅವನ ಕರ್ತವ್ಯ, ಒಲಿಮೆ ಪಡೆಯಬೇಕಾದುದು ನನ್ನ ಜನ್ಮಸಿದ್ಧ ಹಕ್ಕು ಎಂಬ ದಿಟ್ಟವಾದ ಹಾರ್ದಿಕ ಶರಣಾಗತಿ ಇಲ್ಲಿರುವುದು. ಆದ್ದರಿಂದ ಮನಸ್ಸು ಉದ್ವಿಗ್ನಗೊಳ್ಳಬಾರದು ತಾಯಿ. ಅಕ್ಕ ಮಹಾದೇವಿ ಸಮಾಧಾನ ಚಿತ್ತಳಾಗಿ ತನ್ನ ಕೋಣೆಗೆ ನಡೆದಳು. ಅಂತರ್ಮುಖಳಾಗುತ್ತ ಚಿತ್ತಶಾಂತಿ ತಾಳಿ ಪರಮಾತ್ಮನ ಹೊಣೆಗೆ ಒಲಿಯುವುದನ್ನ ಬಿಟ್ಟು ಕೊಟ್ಟಳು. ಶರಣರೇ, ಇದರ ಮುಂದುವರೆದ ಭಾಗವನ್ನು ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.